ಸರ್, ಈಗ ಅನ್ಸರ್ ಅಹಮದ್ ಸರ್, ನೀವು ಆಲ್ರೆಡಿ ಆರೋಗ್ಯ ಇಲಾಖೆಯಲ್ಲೂ ಕೂಡ ಕೆಲಸ ಮಾಡಿರುವಂಥವ್ರು. ಸೊ ಹಾಗಾಗಿ ಈ ಪ್ರಶ್ನೆ ಕೇಳ್ತೀನಿ. ನಮಗೆ ಆರಂಭದಲ್ಲಿ ಕರೋನಾ ಅಂತ ಬಂದಾಗ ಜನರಿಗೂ ಚಾಲೆಂಜ್, ಹೇಗೆ ಇದನ್ನ ರಿಸೀವ್ ಮಾಡ್ಕೊಳ್ಬೇಕು ಆ್ಯಂಡ್ ಇದರ ಆಪೋಸಿಟ್ ಆಗಿ ನಾವು ಹೇಗೆ ಫೈಟ್ ಮಾಡಬೇಕು ಅಂತ. ಆಲ್ಸೋ ಗೌರ್ಮೆಂಟ್ಗಳಿಗೂ ಕೂಡ ತುಂಬ ಚಾಲೆಂಜಿಂಗ್ ಆಗಿತ್ತು ಫೈಟ್ ಮಾಡೋಕೆ, because ಆ ಫೆಸಿಲಿಟೀಸ್ ನಮ್ಮಲ್ಲಿರಲಿಲ್ಲ. ಬಟ್ ಈಗೆಲ್ಲವೂ ಕೂಡ ಇದೆ. ಸೊ ಇನ್ ಕೇಸ್ ಇದಾಗೋದು ಬೇಡ, ಇನ್ ಕೇಸ್ ಇದು ಹೆಚ್ಚಿನ ಪರಿಣಾಮವನ್ನು ಬೀರಿದ್ರು ಕೂಡ ಅದರ ಆಪೋಸಿಟ್ ಆಗಿ ಫೈಟ್ ಮಾಡುವಂತಹ ಕೆಪಾಸಿಟಿ ಗೌರ್ಮೆಂಟ್ಗೂ ಇದೆ ಆ್ಯಂಡ್ ಜನರು ಕೂಡ ಅಲರ್ಟ್ ಆಗಿದ್ದಾರೆ. ಬಟ್ ನನ್ನ ಪ್ರಶ್ನೆ, ಕರೋನಾ ಇಲ್ಲ ಅಂತ ನಾವು ಆಲ್ರೆಡಿ ಸೈಲೆಂಟ್ ಆಗಿದ್ವಿ. ಈ ಎಕ್ವಿಪ್ಮೆಂಟ್ಸ್ ಎಲ್ಲ ಈಗ ಆಲ್ರೆಡಿ ಒಂದ್ಸಲ ಒಂಥರ ಧೂಳು ಹಿಡ್ದಂಗೆ ಆಗ್ಬಿಟ್ಟಿರುತ್ತೆ. ಎಷ್ಟೋ ಕಡೆ ಸಿಬ್ಬಂದಿಗಳ ಕೊರತೆಗಳನ್ನು ನಾವು ಗಮನಿಸ್ತಾ ಇರ್ತೀವಿ. ಸೊ ಇದ್ರ ಬಗ್ಗೆ ನೀವು ಹೇಳೋದಾದ್ರೆ,
ಇದು ನಿಜವಾದ ಒಳ್ಳೆ ಕ್ವಶನ್ ಇದು. ಈಗ ನಾವೆಲ್ಲ ಅಲರ್ಟ್ ಆಗೋದಕ್ಕೆ ಈಗ this is the right time to become alert.
ಹ್ಮ್ this is the right time ಅಂತನಾ? Hmm hmm
The anaesthetist, the physicians ಅವರೆಲ್ಲ ಹೋಗಿ, ತಜ್ಞರು ಹೋಗಿ ತಿರ್ಗಾ ಇನ್ನೊಂದು ಸಲ ಸ್ಟಾರ್ಟ್ ಮಾಡಿ ನೋಡಬೇಕು, ಎಲ್ಲ ಮೆಷನ್ಸ್ ವರ್ಕ್ ಆಗ್ತಿದ, ಕೊರತೆ staffs, O T staff, I C U staff, I C U staff ಭಾರಿ ಮುಖ್ಯ. ಅಲ್ಲಿ ಅನೆಸ್ಥೆಟಿಸ್ಟ್ ಇದ್ದು, ರೆಸ್ಪಿರೇಟರಿ ಇದ್ದು, ಎಲ್ಲ ಮಾನಿಟರ್ಸ್ ಎಲ್ಲ ವರ್ಕ್ ಮಾಡ್ತಿದ್ರು. I I C U technician ಇಲ್ಲ ಅಂದರೆ ಅದು ಡೇಂಜರ್. ಅದಕ್ಕೆ ಆ ಕೊರತೆಗಳನ್ನ ಗೌರ್ಮೆಂಟ್ ಈಗ ಸೀರಿಯಸ್ ಆಗಿ ತಗೊಳ್ಬೇಕು. ತಗೊಂಡು ಇದೆಲ್ಲ ವಿಷಯಗಳು ಭಾರಿ ಗಂಭೀರವಾಗಿ ಮೀಟಿಂಗ್ಸ್ ನಡೆಸಿ, ರಿವ್ಯೂ ಮೀಟಿಂಗ್ ನಡೆಸಿ, ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾ ಆಸ್ಪತ್ರೆಗಳಿಗೂ ಯಾವ ಥರ ಇದೆ ಕಂಡೀಷನ್ಸು ಒಂದು ವಾರ್ಮಪ್ ಮಾಡಬೇಕು ಅವರು. ಮಾಡಿ ಇವರು ಒಂದು ರಿಪೋರ್ಟು ಕಳಿಸ್ಬೇಕು, ಎಲ್ಲ ಇಷ್ಟು ರಿಪೋ ಇದಾಗಿದೆ, ಆಮೇಲೆ ಇಷ್ಟಕ್ಕೆ ನಾವು ಗ್ಯಾರಂಟಿ ಇದ್ದರೆ ಅದು ಸರ್ವೀಸಿಂಗ್ ಮಾಡಬೇಕು, ಪ್ಲಸ್ಸು ಎಲ್ಲೆಲ್ಲಿ ಕೊರತೆ ಇದೆ ಆ ಡಾಕ್ಟ್ರನ್ನ ಔಟ್ಸೋರ್ಸಿಂಗ್ನಲ್ಲಿ ತಗೊಳ್ಬೇಕು, ಅವ್ರ ಸಂಬಳಗಳು ಸ್ವಲ್ಪ ಹೆಚ್ಚಿಸಬೇಕು. ಹೆಚ್ಚಿಸಿದ್ರೆ ಅನೆಸ್ಥೆಟಿಸ್ಟ್ಗಳು, ಫಿಸಿಷಿಯನ್ಸ್ಗಳು ತಿರ್ಗಾ ವಾಪಸ್ ಬಂದೇ ಬರ್ತಾರೆ, ಬಂದು ಕೆಲಸ ಮಾಡ್ತಾರೆ. So that Karnataka will be safe from Covid.
So reactivate ಆಗೋದಕ್ಕೆ ಇದೆಲ್ಲ ವಿಚಾರದಲ್ಲಿ this is the right time ಅಂತ ನೀವು ಹೇಳ್ತೀರಿ. ಯಾಕಂತ ಹೇಳಿದ್ರೆ ನಾವು ಕರೋನಾ ತುಂಬ ಜಾಸ್ತಿ ಇದ್ದಾಗಲೂ ಕೂಡ ನೋಡಿದ್ವಿ, ಎಷ್ಟೋ ಕಡೆ ಸಿಬ್ಬಂದಿಗಳ ಕೊರತೆ ಇತ್ತು, ಡಾಕ್ಟರ್ಸ್ಗಳ ಕೊರತೆ ಒಂದು ಕಡೆ ಆದರೆ ಈಗ ಡಿ ಗ್ರೂಪ್ ನೌಕರರಾಗಿರ್ಬೋದು, ಅಂದರೆ ಈ ರೀತಿಯ ಸಿಬ್ಬಂದಿ ಕೊರತೆನ ಎದುರಿಸ್ತಾ ಇದ್ರು.
ಹೌದು,
ಬಟ್ ಈಗ ಹೇಗಿದೆ ಪರಿಸ್ಥಿತಿ?
ಪರಿಸ್ಥಿತಿ ಆದಷ್ಟು ಈ ನಮ್ಮ ಸರ್ಕಾರದಲ್ಲಿ ಆದಷ್ಟು ಔಟ್ಸೋರ್ಸಿಂಗು, ಕಾಂಟ್ರಾಕ್ಟ್ ಬೇಸಿಸ್ ತಗೊಳ್ತಾ ಇದ್ದೀವಿ. ಕಂಟಿನ್ಯೂಸ್ ಆಗಿ ನಾವು ಅಡ್ವರ್ಟೈಸ್ಮೆಂಟ್ ಹಾಕಿ ಆದಷ್ಟು ಎಷ್ಟು ವೇಕನ್ಸೀಸ್ ಬೇಕು ಅಷ್ಟೆಲ್ಲ ತಗೊಳ್ತಾ ಇದ್ದೀವಿ. ಎಲ್ಲೆಲ್ಲಿ ಇಂಪಾರ್ಟೆಂಟ್ ಪ್ಲೇಸಸ್ ಇದೆ, like anaesthetist very important, physicians very important, paediatricians, I C U technicians ಎಲ್ಲ ಫಿಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಏಯ್ಟಿ ಪರ್ಸೆಂಟ್ ಫಿಲ್ ಆಗಿದೆ ಅನಿಸುತ್ತೆ ನನಗೆ.
ಹ್ಮ್ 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 ಓಕೆ, ಇದೀಗ ಡಾಕ್ಟರ್ ಆಂಜಿನಪ್ಪ ಅವರೇ, ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಕರೋನಾ ಈಗ ಚೈನಾದಲ್ಲಿ ಮತ್ತೆ ಜಾಸ್ತಿ ಆಗಿದೆ ಅಂತ, ಅಂಡ್ ಮ್ಯೂಟೆಂಟ್ ಕೂಡ ಕಂಡು ಬಂದಿರೋದಲ್ಲ, ಈ ಬ್ರೈನ್ ಡೆಡ್ ಆಗಿದೆ ಅಂತ ಸುದ್ದಿ ಹೇಳಿದ್ನಲ್ಲ ಎಂಟು ವರ್ಷದ ಹುಡುಗಿಗೆ, ಅದು ಕೂಡ ಅಲ್ಲೇ ಆಗಿರೋದು. ನನ್ನ ಪ್ರಶ್ನೆ, ಇದೆಲ್ಲ ಜಾಸ್ತಿ ಆಗೋದು ಬ ಆರಂಭ ಆಗೋದು ಅಲ್ಲೇ, ಅಂಡ್ ಅದು ಬದಲಾವಣೆ ಆಗೋದು ಅಂದ್ರೆ ಉಪತಳಿ ಕಂಡು ಬರೋದು ಕೂಡ ಅಲ್ಲಿಂದನೇ ಜಾಸ್ತಿ ಆಗ್ತದೆ, ಯಾಕೆ ಅಂತ ಅನ್ಸುತ್ತೆ ನಿಮ್ಗೆ?
ನನಗೂ ಆಶ್ಚರ್ಯ ಆಗುತ್ತಮ್ಮ ಡಾಕ್ಟರ್ ಆಗಿ, ನಿಜವಾಗ್ಲೂ ಆನೆಸ್ಟ್ಲಿ.
ಹ್ಮ್
ಯಾ ಇಸಿ ವೈರಸ್ಗೇನು ಒಂದು ಜಿಯೋಗ್ರಫಿ ಅಂತ ಏನಿರಲ್ಲ, ಅದಕ್ಕೊಂದು ಅಟ್ಮಾಸ್ಫಿಯರ್ ಅಂಡ್ ಟೆಂಪರೇಚರ್.
ಆ
ಅದಕ್ಕೆ ಅವಾಗೆಲ್ಲ ಸುಳ್ಳು ಸುಳ್ಳು ಹೇಳೋರು, ಲ್ಯಾಬ್ನಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ಬಿಟ್ಬಿಟ್ರೇನೋ ಅಂತ ಜನಗಳಿಗೆ ಕನ್ಫ್ಯೂಸ್ ಮಾಡೋರು.
ಆ
ಈ ವೈರಸ್ಗೆ ಈ ಮಳೆಗಾಲ ಚಳಿಗಾಲದಲ್ಲಿ ಅಟ್ಮಾಸ್ಫಿಯರ್ನಲ್ಲಿ ಅವು ಇರ್ತಾವೆ, ಅದು that is ಇದು. ಅಂಡ್ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುತ್ತೆ. ಆಕ್ಚುಲಿ ಹಂಗ್ ನೋಡಿದ್ರೆ ಯುರೋಪಿಯನ್ ಕಂಟ್ರೀಸ್ನಾಗೆಲ್ಲ ನಮ್ಗಿಂತಲೂ ಬಹಳ ಕೇರ್ಫುಲ್ ಆಗಿರ್ತಾರೆ, ವೆದರ್ ಹಂಗಿದ್ರು ಕೂಡ. ಆದ್ರೂ ಯಾಕಲ್ಲ ಹಂಗಾಗುತ್ತೆ ಅಂತ ನಿಜವಾಗ್ಲೂ ಸೈಂಟಿಫಿಕಲಿ ನನಗೆ ಎಕ್ಸ್ಪ್ಲೈನ್ ಮಾಡೋದು ಕಷ್ಟ. ಬಟ್ ಇನ್ನೊಂದು ನಮ್ಮ ಅನ್ಸಾರಿ ಡಾಕ್ಟರ್ದು ಹೇಳೋದನ್ನ ನಾನು ಕೇಳ್ತಾ ಇದ್ದೆ, ಅಮ್ಮ ಇವು ಹೇಳಲಿಕ್ಕೆ ಕೇಳಲಿಕ್ಕೆ ಚೆನ್ನಾಗಿರುತ್ತೆ. ಅನ್ಫಾರ್ಚುನೇಟ್ಲಿ ಕಳೆದ ಕೋವಿಡ್ ಸಮಯದಲ್ಲಿ ಆ ಸರ್ಕಾರ ತಗೊಂಡಂತ ವೆಂಟಿಲೇಟರ್ಗಳೆಲ್ಲ ಗೋಡನ್ನ ಬಿದ್ದಿದಾವೆ, ಅವ್ರು ರಿಪೇರಿ ಮಾಡೋದಿರ್ಲಿ. ಅದೇ ಟೈಮ್ನೊಳಗೆ ಎಷ್ಟೋ ಜನ ಓ ಟಿ ಟೆಕ್ನಿಷಿಯನ್ಸು, ಈ I C you technicians ಬೇಳಾಡಿದ್ರು, ನಮಗೆ ಜಾಬ್ ಕೊಡಿ, ನಮಗೆ ಜಾಬ್ ಯಾರಿಗೂ ಕೊಡ್ಲಿಲ್ಲಮ್ಮ. ಸುಮ್ಮನೆ ಇವೆಲ್ಲ ರಿಯಾಲಿಟೀಸ್ ಇನ್ ಲೈಫ್ ನಾವು ಮಾತಾಡ್ಬೇಕು. ಸೊ ಎಲ್ಲ ಇದಿದೆ, ಚೆನ್ನಾಗಿದೆ, ಏನೂ ಇಲ್ಲ. ಆ ಟೈಮ್ನೊಳಗೆ ಆಂಬುಲೆನ್ಸ್ ನಿಜವಾಗ್ಲೂ ನೋಡ್ತೀನಿ, ವೈರಸ್ಸು ನೆಪ ಮಾತ್ರ. ಅನೇಕ ಜನ ಸಾವು ನೋವು ಕಂಡಿದ್ದ ಹೊತ್ತು ಕರೆಕ್ಟ್ ಟೈಮ್ಗೆ ಆಂಬುಲೆನ್ಸ್ ಬರ್ದಿರಾ ಕರೆಕ್ಟ್. ನಾನು I am not blaming anybody, ಇರೋ ಸಿಚುಯೇಷನ್ ಹೇಳ್ತಾ ಇದ್ದೀನಿ ನಾನು. ಆ ಆ ಸಮಯದಲ್ಲಿ ಎಷ್ಟೋ ಜನ ಆಂಬುಲೆನ್ಸ್ ನಲ್ಲೇ ಸತ್ತೋದ್ರು. ಬೆಡ್ ಕೂಡಮ್ಮ, ನೀವು Victoria hospital, state referral hospital, ಇಡೀ ಕರ್ನಾಟಕ ರಾಜ್ಯಕ್ಕೆ ಸರ್ಕಾರಿ ದೊಡ್ಡ ಆಸ್ಪತ್ರೆ ಅಂದ್ರೆ ಒಂದು ವಿಕ್ಟೋರಿಯಾ, ಅದ್ರೊಳಗೆ ನೂರು ವೆಂಟಿಲೇಟರ್ ಬೆಡ್ ಇಲ್ಲ. ಇವನ್ನೆಲ್ಲ ಎಲ್ಲಿ ಇಂಪ್ರೂವ್ ಆಗಿದೆ? ಸುಮ್ ಸುಮ್ನೆ ಅಲ್ಲೆಲ್ಲೋ ಹತ್ತು ಸಾವಿರ ಬೆಡ್ ಹಾಕಿದೀವಿ ಅಂತ ಹೇಳ್ಬಿಟ್ಟು ಆ ಬೆಡ್ಗಳು ಕಾಟ್ಗಳು ಆಮೇಲೆ ಏನಾದೋ ಯಾರಿಗೂ ಗೊತ್ತಿಲ್ಲ. ಇವೆಲ್ಲ ರಿಯಾಲಿಟೀಸ್ ಮಾತಾಡ್ಬೇಕು ನಾವು. ಸುಮ್ನೆ ಜನಗಳಿಗೆ ರಾಂಗ್ ಭರವಸೆ ಕೊಟ್ಬಿಟ್ಟು ಎಲ್ಲೂ ಯಾವ ಟೆಕ್ನಿಷಿಯನ್ ಇಲ್ಲ.
ಹ್ಮ್
ನಿಮ್ಮ ದೊಡ್ಡಬಳ್ಳಾಪುರಕ್ಕೆ ಹೋಗಿ ನನ್ನ ಊರು ನೂರು ಬೆಡ್ಡೆಡ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ನಿಮ್ಗೆ ಅದನ್ನ ಆಪರೇಟ್ ಮಾಡಕ್ ಒಬ್ಬ ಟೆಕ್ನಿಷಿಯನ್ ಗತಿ ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
Let alone anaesthetist, anaesthetist intensivist ಅಂತೂ ಎಷ್ಟು ಶಾರ್ಟೇಜ್ ಇದೆ ಅಂದ್ರೆ ಹೇಳಕ್ಕೆ ಆಗಲ್ಲ. ಸುಮ್ನೆ ನಾವು ಜನಗಳಿಗೆ ಏನೋ ಒಂದು ಭರವಸೆ ಕೊಡ್ಲಿಕ್ಕೆ ಎಲ್ಲ ಚೆನ್ನಾಗ್ ಆಗ್ತಾ ಇದೆ, ಅದ್ ಮಾಡ್ತಾ ಇದ್ ಮಾಡ್ತಾ ಅಂತ ಮಾತಾಡ್ಬಹುದೇ ಹೊರತು ರಿಯಾಲಿಟಿ ಒಳಗೆ ಇಲ್ಲಮ್ಮ ಇವು.
ಹ್ಮ್ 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 ಓಕೆ ಓಕೆ ಡಾಕ್ಟರ್, ಇನ್ನೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ನೀವು ಹೇಳಿದ್ರಿ ಆರಂಭದಲ್ಲಿ ಪ್ಯಾನಿಕ್ ಆಗೋ ಅಗತ್ಯ ಇಲ್ಲ, ಅಂದ್ರೆ ಜನರನ್ನ ಭಯಪಡಿಸೋದು ಬೇಡ ಅನ್ನೋ ಹಿನ್ನೆಲೆಯಲ್ಲಿ ನೀವು ಅದನ್ನ ಹೇಳಿದ್ರಿ.
ನಾ ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಹ್ಮ್
ಆ್ಯಂಡ್ ಈಗ ಬರ್ತಾ ಇರೋ ಹೊಸ ತಳಿ ಯಾವ ಪ್ರಮಾಣದಲ್ಲಿ ಪರಿಣಾಮವನ್ನು ಬೀರುತ್ತೆ ಅನ್ನುವಂಥದ್ದು ಇನ್ನೂ ಯಾರ ಗಮನಕ್ಕೂ ಬಂದಿಲ್ಲ. ಯಾಕಂದ್ರೆ ಅದಿನ್ನೂ ಟೆಸ್ಟ್ ಆಗಬೇಕು, ಲ್ಯಾಬ್ಗಳಿಗೆ ಕಳಿಸ್ಬೇಕು, ಇವೆಲ್ಲವೂ ಆಗಬೇಕು. ಸೊ ಯಾವುದಕ್ಕೂ ಕೂಡ ಆರೋಗ್ಯ ಇಲಾಖೆ ಅನ್ನುವಂಥದ್ದು ಬಹಳ ಅಲರ್ಟ್ ಆಗ್ಬೇಕಾಗತ್ತೆ. ನೀವು ಹೇಳಿದ್ರಿ ಡೆಫಿನೆಟ್ಲಿ ಎಸ್, ಎಷ್ಟೋ ಕಡೆ ತಗೊಂಡಂತಹ ಎಕ್ವಿಪ್ಮೆಂಟ್ಸ್ಗಳಿಗೆ ಧೂಳು ಹಿಡಿತಾ ಇದೆ, ರಸ್ಟ್ ಹಿಡಿತಾ ಇದೆ, ಇನ್ನು ಎಷ್ಟೋ ಕಡೆ ಸಂಬಳ ಇಲ್ಲ ಅಂತ ಸಿಬ್ಬಂದಿಗಳು ಹೋಗ್ತಾನೆ ಇಲ್ಲ.
ಹೌದು ಹೌದು
ಇದೆಲ್ಲ this is the very right time ಅವ್ರನ್ನ ರೀಆಕ್ಯುಪೈ ಮಾಡ್ಕೊಳ್ಳೋಕೆ ಅಂತ ಅಲ್ವಾ?
ಹೌದು
ಎಲ್ಲ ಆದ್ಮೇಲೆ ಅವ್ರ ಇವ್ರ ಹತ್ರ ಗೋಳಾಡೋದು ಬೇಡ ಅಂತ.
ಈ ಜನಗಳು ಹೌದಮ್ಮ ಹೌದಮ್ಮ, ನಿಜವಾಗ್ಲೂ ಈ ಎಕ್ವಿಪ್ಮೆಂಟ್ಸ್ ಇವೆಲ್ಲನ ನಿಜಾಲ್ ರಿಯಲ್ ಸರ್ವಿಸಿಗೆ ತಗೊಂಡ್ರು ಅಥವಾ ಅದ್ರಲ್ಲಿ ಬರೋ ಕಿಕ್ ಬ್ಯಾಕಿಗೆ ತಗೊಂಡ್ರು ಅನ್ನೋ ಅನುಮಾನ ಬರುತ್ತಮ್ಮ. ನಿಜವಾಗ್ಲೂ ಹೇಳ್ತೀನಿ, ನಾವು ಯಾರನ್ನು ಬ್ಲೇಮ್ ಮಾಡೋದು ಬೇಡ, ರಿಯಾಲಿಟೀಸ್ ಬಗ್ಗೆ ಮಾತಾಡ್ಬೇಕು.
ಹ್ಮ್ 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 ಹ್ಮ್
ಡೆಫಿನೆಟ್ಲಿ. ಆದ್ರಿಂದ ದಯವಿಟ್ಟು ಇಂಥ ವಿಚಾರಗಳನ್ನ ಈ ಈ ಇದು ನೋಡಿ ಮಾ, ನಮ್ಮ ಹಿಂದೆ ಎಲ್ಲ ಕೆಲವು ಪದ ಯೂಸ್ ಮಾಡೇವಿ. ಒಂದ್ ಒಂದೊಂದ್ಸ ಇದಾದ್ಮೇಲೆ, ಕೋವಿಡ್ ಮುಗ್ದೋದ್ಮೇಲೆ ಮೂರ್ನಾಲ್ಕು ಸಾರಿ ಇಂಥ ನ್ಯೂಸ್ಗಳು ಬಂದು ಅವ ನಾನು ಹೇಳೇನಿ ಇನ್ನೊಂದು ಗುಮ್ಮ ಬಿಡ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ದಯವಿಟ್ಟು ಇದು ರಿಯಾಲಿಟಿ ಏನಿದೆ ಅಂತ ನೋಡ್ಕೊಂಡು ಎಲ್ಲ ಸ್ಟ್ಯಾಂಡರ್ಡ್ ಪ್ರಿಕಾಷನ್ಸ್. ಇವಾಗ ಚೈನಾದೊಳಗೆ ಶುರುವಾಗಿದೆ, ನಮ್ಮ ದೇಶಕ್ಕೆ ಬರುವಂತ ಇಂಟರ್ ಏರ್ಪೋರ್ಟ್ಗಳನ್ನ ನಾವು ಸರಿಯಾಗಿ ಮ್ಯಾನೇಜ್ ಮಾಡ್ಬಿಟ್ರೆ ನಮ್ಮ ದೇಶಕ್ಕೆ ಬರ್ದಂಗೆ ಅಲ್ಲೇ ಬೇಕಾದಷ್ಟು ಜನ ಅನ್ಫಾರ್ಚುನೇಟ್ಲಿ ಸರಿಯಾಗಿ ಟೆಸ್ಟ್ ಆಗ್ದಿರಾ, ಸರಿಯಾಗಿ ಅವ್ರನ್ನ ಕ್ವಾರಂಟೈನ್ ಮಾಡ್ದಿರಾ, ಅಲ್ಲಿಂದ ಒಳಗ್ ಬಿಟ್ಕೊಂಡ್ಮೇಲೆ ಆಮೇಲೆ ಯಾಕೆ ಒದ್ದಾಡ್ಬೇಕು? ಅಲ್ಲೇ ಪ್ರಾಪರ್ ಪ್ರಿಕಾಷನ್ ತಗೊಂಡ್ರೆ ಏನು ಆಗಲ್ಲಮ್ಮ.
ಹ್ಮ್ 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 ಈ ಮಾಸ್ಕ್ನೆಲ್ಲ ಹಾಕೋದ್ ಬಿಟ್ಟೇ ಬಿಟ್ಟಿದೀವಿ ನಾವೆಲ್ಲರೂ. ನೂರಲ್ಲಿ ಒಬ್ರು ಅಬ್ಬಬ್ಬ ಅಂದ್ರೆ ಇಬ್ರು ಅಷ್ಟೇ ನಾವು ಅವ್ರಗಳ ಮುಖದಲ್ಲಿ ಮಾಸ್ಕ್ ನೋಡ್ತಾ ಇರೋದು. ಆ ದಿನಗಳೆಲ್ಲವೂ ಅಂದ್ರೆ ಮಾಸ್ಕ್ ಹಾಕೊಳ್ಳೋ ದಿನಗಳು ಹತ್ತೆ ಹತ್ರದಲ್ಲಿ ಇದೆ ಅಂತ ಅನ್ನಿಸ್ತಾ ಇದೆಯಾ ನಿಮ್ಗೆ?
ಅಲ್ಲ, ನ್ಯಾಚುರಲಿ ಇದೇನೋ ಸ್ಪ್ರೆಡ್ ಆದ್ರೆ ಅದೊಂದೇ precaution. That is the easiest and cheapest way of protecting. ಎದುರುಗಡೆ ಇರೋ ಕೆಮ್ಮು ಕೆಮ್ಮು ಅವ್ನ ಮೂತಿ ಮೇಲೆ ನಾವು ಕೈ ಇಡಕ್ಕಾಗಲ್ಲ, ಅಟ್ಲೀಸ್ಟ್ ನಮ್ಮ ಮೂತಿಗೆ ನಾವು ಮಾಸ್ಕ್ ಹಾಕೊಂಡಿದ್ರೆ ಅವನಿಂದ ತಪ್ಪಿಸ್ಕೋಬಹುದು.
ಬಾಯ್ ಕಟ್ಕೋಬೋದಲ್ಲ.
ಸೊ ಆದ್ರಿಂದ ದಯವಿಟ್ಟು ಮಾಸ್ಕ್ ಅನ್ ಮಾತ್ರ ಜೋಬ್ನೊಳಗೆ ಅದು ಕರ್ಚಿಪ್ ತರ ಇಟ್ಕೊಂಡ್ಬಿಡ್ಬೇಕು. ಇನ್ಮೇಲೆ ಈ ವೈರಸ್ಗಳು ಸುದ್ದಿ ಆಗಿಂದ ಹಾಗೆ ಬರೋದ್ ನೋಡಿದ್ರೆ ಯಾವಾಗ ಯಾವ ಬರುತ್ತೋ, everybody should carry a mask. ಮೂತಿಗೆ ಹಾಕೊಳ್ದಿದ್ರು ಪರವಾಗಿಲ್ಲ, ಜೋಬ್ನಾಗಂತೂ ರಿಸರ್ವ್ ಇರ್ಬೇಕು.
ಹ್ಮ್ ಹ್ಮ್
ಯಾರ ನಾಲ್ಕು ಜನ ಕೆಮ್ತಾ ಇದ್ರೆ ಇಮಿಡಿಯೇಟ್ಲಿ ಹಾಕೋಬೇಕು. ನಮಗೆ ಕೆಮ್ಮು ಬಂದ್ರೆ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ದಂಗೆ ನಾವು ಹಾಕೋಬೇಕು.
ಓಕೆ,
ಎರಡೂ ರೀತಿಯಲ್ಲಿ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಒಳ್ಳೇದಮ್ಮ.
ಎಸ್ ಎಸ್ ನಾನು ನಿಮ್ಮ ಹತ್ರ ಬರ್ತೀನಿ ಸರ್. ಇನ್ನು ಅನ್ಸರ್ ಅಹಮದ್ ಸರ್, ಈಗ ಆರೋಗ್ಯ ಇಲಾಖೆಗೆ ತನ್ನದೇ ಆದಂತಹ ಒಂದು ಕಾರ್ಯ ಅಂದ್ರೆ ಒಂದು ಝೋನ್ ಇರುತ್ತೆ. ಇಂಥ ವಿಚಾರಗಳಲ್ಲಿ ಆದಷ್ಟು ಬೇಗ ಅಲರ್ಟ್ ಆಗಬೇಕಾಗಿರುವಂಥದ್ದೇ ಹೆಲ್ತ್ ಡಿಪಾರ್ಟ್ಮೆಂಟ್. ಒಂದು ಗೈಡ್ಲೈನ್ಸ್ ಅನ್ನು ಹೊರಡಿಸೋದ್ರ ಮುಖಾಂತರ ಜನರನ್ನ ಬೇಗ ಅಲರ್ಟ್ ಮಾಡಬೇಕು.
ನನಗೆ ಒಂದು ಒಂದು
ಅದು ಎಷ್ಟು ಪ್ರಾಮುಖ್ಯವನ್ನ ವಹಿಸ್ಕೊಳ್ಳುತ್ತೆ
ನೋಡಿ,
ಒಂದು ಒಂದು ಖುಷಿ
ಅನ್ಸುತ್ತೆ?
ನಾನು ಇದು
ಅಂದ್ರೆ ದಿನೇಶ್ ಗುಂಡೂರಾವ್ ಅವರು,
ಹಾ ಹಾ sir, go ahead go ahead doctor sir.
ಅಮ್ಮ ಅಮ್ಮ ಒಂದು ಸಂತೋಷ ಸಂದೇದ್ರೆ ಡಾಕ್ಟರ್, I mean doctor ಅಲ್ಲ ಅವರು, ದಿನೇಶ್ ಗುಂಡೂರಾವ್ ಅವರು is a most sensible minister ನಮ್ಮ ಅಬ್ಸರ್ವೇಷನ್ ಪ್ರಕಾರ. ಅವ್ರಿಗೆ ಒಂದು ಸಾಮಾಜಿಕ, ದಯವಿಟ್ಟು ಅವರಲ್ಲಿ ಒಂದು ಮನವಿ, ನಾವು ನೀವೆಲ್ಲ ಸೇರ್ಕೊಂಡು ದಯವಿಟ್ಟು ನಿಮ್ಮ ಹೆಸರಿಗೆ ತಕ್ಕಂತೆ ನೀವು ಮಾಡಿ, ಯಾರಿಗೋ ಕಂಪೇರ್ ಮಾಡಿ ನಾನು ಮಾತಾಡ್ತಿಲ್ಲ ಇವತ್ತು, ಅವ್ರು ಅವರಂತೂ is a very responsible person. ದಯವಿಟ್ಟು ನೀವು ಗಮನದಲ್ಲಿ ಇಟ್ಕೊಳ್ಳಿ ನಮ್ಮ ರಿಕ್ವೆಸ್ಟ್ ಅಂತ ಹೇಳಿ ಅಮ್ಮ.
ಹ್ಮ್ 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 ಕಡಿಮೆ ಮಾಡೋಣ ಸರ್. ಎಸ್, ನಾನು ಒಂದು ಪ್ರಶ್ನೆ ಕೇಳಿದೆ ನಿಮಗೆ, ಈ ಗೈಡ್ಲೈನ್ಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಯಾ ನಾನು ಈಗ ನೋಡಿ, ಈಗ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಡಾಕ್ಟರ್ ಸಾಹೇಬರು ಈಗ ನಮ್ಮ ಆರೋಗ್ಯ ಇಲಾಖೆ ಬಗ್ಗೆ ಹೇಳಿದ್ರಿ ಸರ್. ಈಗ ಫೈವ್ ಇಯರ್ಸ್ ಬ್ಯಾಕ್ ಹೇಗಿತ್ತು, ಟೆನ್ ಇಯರ್ಸ್ ಬ್ಯಾಕ್ ಹೇಗಿತ್ತು, ಈಗ ಹೇಗಿದೆ ಪರಿಸ್ಥಿತಿ ತಾವು ನೋಡ್ದಂಗೆ ನೋಡಿ. ಈಗ ನಾನು ಎಲ್ಲ ವಿಸಿಟು ಮಾಡಿದ್ದೀನಿ. ಈಗ ಫಾರ್ ಎಕ್ಸಾಂಪಲ್ ರೆಸ್ಪಿರೇಟರ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈಗ ಅಜೀಮ್ ಪ್ರೇಮ್ಜಿ ಇನ್ನೂ ಕೊಟ್ಟಿದ್ದಾರೆ ನಮಗೆ ರೆಸ್ಪಿರೇಟರ್ಸು. ಅದು ಆ್ಯಕ್ಟಿವೇಟ್ ಮಾಡ್ತಾನೆ ಇರ್ತಾರೆ, ಎವ್ರಿ ಮಂತ್ ಸ್ಟಾರ್ಟ್ ಮಾಡ್ತಾರೆ, ಬಿಡ್ತಾರೆ, ಅದೆಲ್ಲ ಎಲ್ಲ ಕಡೆನೂ. ಆಮೇಲೆ ಒಂದು ಮಿಷನ್ನು ಅಲ್ಲ ಒಂದೇ ಕಡೆ ಇಡಲ್ಲ, ಅದನ್ನು ಮಿಷನ್ ಒಂದು ಸಲ ಯೂಸ್ ಮಾಡ್ತಾರೆ, ಬೇರೆ ಮಿಷನ್ ಯೂಸ್ ಮಾಡಿ ಎಲ್ಲ ಮಾಡ್ತಿದ್ದಾರೆ. ಆಮೇಲೆ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಇಡೀ ಕರ್ನಾಟಕಕ್ಕೆ ಇದೊಂದು ನ್ಯೂಸ್ ಕೊಡ್ತೀನಿ.
K F D Kyasanur forest disease last year ಹದಿನಾಲ್ಕು ಡೆತ್ ಆಗಿತ್ತು, ಈ ಸಲ ಬೇರೆ ನಾಲ್ಕು ಡೆತ್ ಆಗಿದೆ.
ಹ್ಮ್ ಹ್ಮ್
ಹಾಂ, ಯಾಕೆ ನಾಲ್ಕು ಡೆತ್ ಆಗಿದೆ? ನಾನು ಭಾರಿ ಅಲರ್ಟ್ ಆಗಿದ್ದೆ, ಹರ್ಷ್ ಗುಪ್ತಾ ಸಾಹೇಬರು ಅಲರ್ಟ್ ಆಗಿದ್ದರು, ದಿನೇಶ್ ಗುಂಡೂರಾವು ಫೋನ್ ಮಾಡಿ ಮಾಡಿ ಕೇಳ್ತಿದ್ರು ಏನಿದೆ ಪರಿಸ್ಥಿತಿ ನೋಡ್ಕೊಳ್ಳಿ, ಡೆತ್ ಆಗಬಾರ್ದು ಅಂದ್ಬಿಟ್ಟು. ನಮ್ಮ ಕಮಿಷ್ನರು ಸನ್ಮಾನ್ಯ ಶಿವಕುಮಾರ್ ಸಾಹೇಬರು ಭಾರಿ ಅಲರ್ಟ್, ಅವರು ಎವ್ರಿ ಇನ್ನು ಮಿಡ್ ನೈಟು ಫೋನ್ ಮಾಡ್ತಿದ್ರು ನನಗೆ, ಹರ್ಷ್ ಗುಪ್ತಾನು. ನಾವೇನು ಮಾಡ್ತಿದ್ವಿ, ಒಂದು ಕೇಸ್ ಬಂದಿದ್ದ ತಕ್ಷಣ ಅದ್ರ ಹಿಂದೆ ಬಿದ್ದು ನಾನು ಡಿ ಎಚ್ ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ಹಾಸ ಇದು ಶಿ ಇನ್ನೊಂದು ಡಿಸ್ಟ್ರಿಕ್ಟು, ನಾಲ್ಕು ಡಿಸ್ಟ್ರಿಕ್ಟ್ ಡಿ ಎಚ್ ಎಸ್ಸು, ನಾವು ಮೀಟಿಂಗ್ ಒನ್ ಓ ಕ್ಲಾಕು ಮಾಡ್ತಾಯಿದ್ವಿ, ಮಿಡ್ ನೈಟು ಮೀಟಿಂಗ್ ಮಾಡಿ ಅದನ್ನು ಹೇಗೆ ಸ್ಟಾಪ್ ಮಾಡಬೇಕು, ಡೆತ್ನ ಅವಾಯ್ಡ್ ಮಾಡಿ ಎಲ್ಲ ಅವಾಯ್ಡ್ ಮಾಡಿದ್ದೀವಿ. Not that state government health department weak ಇಲ್ಲ, ಸಾಹೇಬ್ರು ಹೇಳ್ದಂಗೆ it is very powerful department and ನಮಗೆ ರಿಸೋರ್ಸ್ ಕೊಟ್ಟರೆ ಇನ್ನೂ ಪವರ್ಫುಲ್ ಆಗ್ತೀವಿ. We will be, of course we cannot become tertiary, we can we can become try to become secondary. Primary ಅಂತೂ ಇದ್ದೇ ಇರ್ತವೆ. ಆಮೇಲೆ ತಮ್ಗೆ ಗೊತ್ತಿದ್ದಂಗೆ ಪಾಪ್ಯುಲೇಷನ್ ಎಷ್ಟಿದೆ, ನಮ್ಮ ಹತ್ರ ಎಷ್ಟು ಪಾಪ್ಯುಲೇಷನ್ ಬರುತ್ತೆ, ಪ್ರೈವೇಟ್ ಹತ್ರ ಎಷ್ಟು ಪಾಪ್ಯುಲೇಷನ್ ಬರುತ್ತೆ, ಪ್ರೈವೇಟ್ ಹತ್ರ ಎಷ್ಟು ದುಡ್ಡಾಗುತ್ತೆ, ನಮ್ಮ ಹತ್ರ ಎಷ್ಟು, ಆಲ್ಮೋಸ್ಟ್ ಝೀರೋ. ಅದಕ್ಕೆ ನಾವು ಕೊಟ್ಟಿರೋ ಏನೋ ನಾವು ಪ್ರಿ ಪ್ರಿಸ್ಕ್ ಇದು ಕೊಡ್ತಾಯಿದ್ದೀವಿ ಟ್ರೀಟ್ಮೆಂಟು ಡಯಾಗ್ನೋಸ್ ಮಾಡಿ, it is really great. I really appreciate the state government. Whether I mean the state government or not, I will definitely appreciate. We everybody does from the bottom of their heart. ಯಾರು ಯಾರು ಇರ್ತಾರೆ one percent two percent even ಪ್ರೈವೇಟ್ನಲ್ಲೂ ಇರ್ತಾರೆ ಕೆಟ್ಟವರು, ಅದು ಅವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ.
Sir,
ಒಳ್ಳೆಯವರು ಡಾಕ್ಟರ್ಸ್ ಎಲ್ಲ ಕಡೆ ಇರ್ತಾರೆ.
sir, sir,
Hundred percent state government health department has definitely improved and we have got.
sir, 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 honestly I will tell you sir, my special appreciation to you.
ಹೇಳಿ ಹೇಳಿ. Yes
Honestly, I'm telling you, I, I can definitely find a difference between the these two years and previously.
yes sir, ಏಕೆ?
I am a very senior doctor ಇದ್ದೀನಿ, ನಾನು ಸರ್ಜನ್ ಇದ್ದೀನಿ, ಎಪ್ಪತ್ತು ವರ್ಷದವನಿದ್ದೀನಿ.
Thank you sir,
ನಿಮ್ ನಿಮ್ಮ ಮಾತಿಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ. ದಯವಿಟ್ಟು ಅದನ್ನ ಜನಗಳಿಗೆ ಒಂದು ಕಾನ್ಫಿಡೆನ್ಸ್ ಬರಂಗ್ ಮಾಡಿ sir. This we will really like.
definitely sir.
ಅದಕ್ಕೆ ನಾನು ದಿನೇಶ್ ಗುಂಡೂರಾವ್ ಹೆಸರು ತಗೊಂಡೆ. ನಾನು personally I knew him as a person. ಅದಕ್ಕೆ ಮೈ ಅಪ್ರಿಸಿಯೇಷನ್. ನಿಮ್ಮ ಇಡೀ ಡಿಪಾರ್ಟ್ಮೆಂಟ್ ನಿಮ್ಮ ಮಾತು ಕೇಳಿದ ಮೇಲೆ definitely you are all doing good job. But ಅದು ಇನ್ನೂ ಕೂಡ practically it should reach a common man sir.
Yes
ದಯವಿಟ್ಟು ಇವತ್ತು ನಮ್ಮ ಈ ಗ್ಯಾರಂಟಿ ಮಾಧ್ಯಮದಿಂದ ನಾವು ನೀವು ಮಾತಾಡೋದ್ರಿಂದ ಜನಗಳಿಗೆ ಎಲ್ಲೋ ಒಂದು ಆ ಕಾನ್ಫಿಡೆನ್ಸ್ ಬರಲಿ ಅನ್ನೋ ಉದ್ದೇಶ ಅಷ್ಟೇ, ಎದುರಿಸೋದು ಬೇಡ ನಾವು. But definitely I can appreciate the difference. But ಆ ಕೊರೋನಾ ಟೈಮ್ನಾಗ ಆದಂತ ಅನ್ಯಾಯಗಳನ್ನ ನೆನ್ಸ್ಕೊಂಡ್ರೆ ನನಗೆ ಇವತ್ತು ಕೂಡ as a doctor I feel sorry sir.
sir, it was it was faced even in U S A, even in Britain.
ಅದಕ್ಕೆ ಆ ರೀತಿ ಮಾತಾಡಿದೆ, ಬಟ್ ಅದೆಲ್ಲೋ change ಆಗ್ತಾ ಇದೆ ನಿಮ್ಮಂತೂ
India ಬಿಡಿ sir, India is of course we our economy compare ಮಾಡಿದ್ರೆ even every European countries also suffered, America suffered.
definitely
So ನಾವು ಅಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ವರ್ಸ್ಟ್ ಅಂತ ಹೇಳೋಕ್ಕಾಗಲ್ಲ. U S A, Great Britain, ಅಲ್ಲೂ ನಮ್ಮ ಇಂಡಿಯನ್ ಡಾಕ್ಟರ್ಸ್ ಇದ್ದಾರಲ್ಲಿ, ಅವರೇ ಹೇಳ್ಬಿಟ್ರು ನಮ್ಮ ಔಟ್ ಆಫ್ ಕಂಟ್ರೋಲ್ ಹೋಯ್ತು, ಎಷ್ಟೋ ಜನ ಸತ್ತೋದ್ರು ಅಂತ ಹೇಳಿದ್ರು.
ಅಂದ್ರೆ ಇರೋದನ್ನ ಸರಿಯಾಗಿ ಬಳಸ್ಕೋಬೇಕು, ಇದು this is the right time
ಅಲ್ಲಿ that was different sir. ಇಲ್ಲಿ ಹೆಚ್ಚಿಗೆ ಮಾತಾಡೋದು ಬೇಡ.
Yes yes.
ಅಂತ ಸರ್. ಹ್ಮ್ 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 ಹ್ಮ್.
ಏ ಸರ್, ರಿಯಲಿ ರೈಟ್ ಟೈಮ್ ನೀವು ಮಾಡಿ ಸರ್. ಡೆಫಿನೆಟ್ಲಿ ಇವತ್ತು ಇದನ್ನ ಈ ಡಿಸ್ಕಷನ್ ಇಂದ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನಾವು.